ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ಅಂಡ್ ನಾವು ಕ್ಲಾಸ್ ಬ್ಯಾಚ್ ತರ್ಟಿನ ಶುರು ಮಾಡ್ತಾ ಇದ್ದೀವಿ ಸಂಜೆ ಏಳುವರೆ ಸುಮಾರು. ಹಾರ್ಡ್ಲಿ ಎರಡರಿಂದ ಮೂರು ಸೀಟ್ ಉಳ್ಕೊಂಡಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಜಾಯ್ನ್ ಆಗ್ತೀರಿ. ಓಕೆ, ಈಗ ಶುರು ಮಾಡೋಣ. ನಾಳೆ ನೀವು Nifty, bank Nifty, Fin Nifty, Midcap Nifty, Sensex ಜೊತೆಗೆ ಆಯ್ದ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಓಕೆ, ಇದ್ರ ಜೊತೆಗೆ ಏನಾದರೂ ಮಾರ್ಕೆಟ್ ನಲ್ಲಿ ಲೈವ್ ಡಿಸ್ಕಷನ್ ಮಾಡೋದು ಹೆಚ್ಚು ಕಮ್ಮಿ ಆಗಿದ್ದು ಕೂಡ ನಾವು ನೀಟಾಗಿ ಅನಾಲಿಸಿಸ್ ಮಾಡೋಣ. Okay, first of all first Nifty live ಅಲ್ಲಿ ಇದ್ದಾಗ ಡಿಸ್ಕಷನ್ ಮಾಡ್ತಿದ್ವಿ. ಇವತ್ತು ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ ಹೋಗೋದು ಬೇಡ. ಇಲ್ಲ ಬೈ ಮಾಡ್ತೀನಿ ಅಂದ್ರೆ ಮಾರ್ಕೆಟ್ ಅಲ್ಲಿ ಎರಡು ರೇಂಜ್ ನ ನಾನು ಹಾಕಿ ಇಟ್ಟಿದ್ದೆ. ಯಾವ್ದಪ್ಪ ಅಂದ್ರೆ ಇದು ಒಂದು twenty four four hundred, that is twenty five four hundred ಕೆಳಗಡೆ ಅಥವಾ ಟ್ವೆಂಟಿ ಫೈವ್ ಫೋರ್ ಫಿಫ್ಟಿ ಮೇಲೆಗಡೆ. ಇಲ್ಲ ಅಂದ್ರೆ ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ನೇ ಆಗುತ್ತೆ ಅನ್ನೋದು ಪಾಯಿಂಟ್ ಕೂಡ ಟೆಲಿಗ್ರಾಮ್ ಅಲ್ಲಿ ಅಂಡ್ ಇವನ್ ಲೈವ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ. Once market twenty five four hundred ಕಳ್ಕೊಂಡ ಮೇಲೆ ಮಾರ್ಕೆಟ್ ಏನ್ ಮಾಡದಪ್ಪ ಅಂದ್ರೆ ಈ ಗ್ಯಾಪ್ ಫಿಲ್ಲಿಂಗ್ ಮೆಕ್ಯಾನಿಸಮ್ ನ ಫಿಲ್ ಅಪ್ ಮಾಡಿ. ಸೊ ಈ ಗ್ಯಾಪ್ ಫಿಲ್ ಅಪ್ ಮಾಡದ್ಮೇಲೆ ನೋಡ್ಕೊಳ್ತೀರಿ ಮಾರ್ಕೆಟ್ ಅಗೇನ್ ಒಂದು ಝೂಮ್ ಅಪ್ ತೋರಿಸಿದೆ. ಓಕೆ, ಅದು ಕೂಡ ಎರಡು ಗಂಟೆ ನಲವತ್ತು ನಿಮಿಷಕ್ಕೆ. ಸೊ ಮಾರ್ಕೆಟ್ ಕ್ಲೋಸಿಂಗ್ ಟೈಮ್ ಅಲ್ಲಿ ಈ ರೀತಿ ಮಾಡಿದೆ. So it was just surprising ಆಗಿತ್ತು, ಬಟ್ ಇದಂತೂ ನೀವು ಡಿಸಿಸಿವ್ ಆಗಿತ್ತು ಟ್ರೇಡ್ ತಗೊಳ್ಳಕ್ಕೆ. ಇದರಿಂದ ಈಸಿಲಿ ದುಡ್ಡು ಮಾಡ್ಕೋಬಹುದಿತ್ತು. Okay, so leaving apart this one, bank Nifty ಕೂಡ ನೋಡ್ಕೋತೀರಿ. ಇಲ್ಲೂ ಕೂಡ ಡಿಸ್ಕಷನ್ ಏನ್ ಮಾಡ್ತಾ ಇದ್ವಿ ಲೈವ್ ಅಲ್ಲಿ ಇದ್ದಾಗ, ಹೌದು ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಐವತ್ತೈದು ಸಾವಿರದ ಎಂಟುನೂರು ಮೇಲೆಗಡೆ ಹೋದ್ರೆ ಕಂಟಿನ್ಯೂಷನ್, ಅಥವಾ ಲಾಸ್ಟ್ ಸ್ವಿಂಗ್ ಏನಾದ್ರು ಫೇಲ್ ಆದ್ರೆ ಮಾರ್ಕೆಟ್ ಸೈಡ್ ವೇಸ್ ನೆಗೆಟಿವ್ ಅಂತ ಡಿಸ್ಕಷನ್ ಮಾಡಿದ್ವಿ. ಇಲ್ಲಿವರೆಗೂ ಮಾರ್ಕೆಟ್ ಸೈಡ್ ವೇಸ್ ನೆಗೆಟಿವ್ ಇದ್ದಿದ್ದು ಸಡನ್ಲಿ ಶಾರ್ಪ್ ಫಾಲ್ ಬಿತ್ತು. ಆಮೇಲೆ ಮಾರ್ಕೆಟ್ ಸ್ಲೈಟ್ಲಿ ರಿಕವರ್ ಮಾಡ್ಕೊಂಡು ಒಟ್ಟಿನಲ್ಲಿ ಪ್ಯೂರ್ ವೊಲಟೈಲ್ ಆಗಿತ್ತು. A ride momentum can be done easy, ಸ್ವಲ್ಪ ಇತ್ತು ಹೆಚ್ಚು ಕಮ್ಮಿ. ಓಕೆ, ಈಗ ನಾಳೆ ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡೋಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಲೆವೆಲ್ ನಾನು ಮಾರ್ಕ್ ಮಾಡ್ಬಿಡೋಣ. Day angle. So day angle ಪ್ರಕಾರ ಇವತ್ತಿನ ಟಾಪೇ ಮೇಜರ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೋತೀನಿ. ಸೊ ಕೆಳಗಡೆನ ಇವತ್ತಿನ level twenty five four hundred level as a major support ಅಂತ ಮಾರ್ಕ್ ಮಾಡಿಟ್ಕೊಂಡಿದ್ದೆ. ಸೊ ಈಗ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ಇದನ್ನ ದಾಟಿದ್ರೆ ಟ್ವೆಂಟಿ ಫೈವ್ ಫೋರ್ ಫಿಫ್ಟಿ ದಾಟಿದ್ರೆ ಎಲ್ಲ ಹೋಗ್ಬೋದಪ್ಪ ಅನ್ನೋದಕ್ಕೆ ನಾನೇನ್ ಮಾಡ್ತೀನಿ, ಹಾರಿಜೆಂಟಲ್ ಲೈನ್ ರೆಕ್ಟಾಂಗಲ್ ಹಾಕೊಳ್ತೀನಿ. That is comes around this one twenty five five hundred ಹತ್ರ ಹತ್ರ ಬರ್ತಾ ಇದೆ. ಸೊ ನೋಡೋಣ market twenty five four fifty ದಾಟ್ಕೊಳ್ತಾನ. So ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡ್ತೀನಿ ಅಂಡ್ ಅಬ್ಸರ್ವೇಷನ್ ಶುರು. ಸೊ ಈ ಅಬ್ಸರ್ವೇಷನ್ ಪ್ರಕಾರ market twenty five four fifty ಹತ್ರ ಅಂತೂ ರಿಜೆಕ್ಷನ್ ಇದೆ. Okay, last market pure volatile ಮಾಡಿ ಮೇಲ್ಗಡೆ ಕ್ಲೋಸ್ ಆಗಿದ್ದು ಕೂಡ ಕಾಣ್ತಾ ಇದೆ. In case market range bound action ಅಂದ್ರೆ ಟ್ವೆಂಟಿ ಫೈವ್ ಫೋರ್ ಫಿಫ್ಟಿ ಮತ್ತೆ ಟ್ವೆಂಟಿ ಫೈವ್ ಫೋರ್ ಹಂಡ್ರೆಡ್ ಒಳಗಡೆ ಇದ್ರೆ ಅದು ನಮಗೆ ಇರೋತ್ತಿನ ಇದ್ದಿದ್ದ ಸ್ಥಿತಿ ಇದೆ. ಇನ್ ಕೇಸ್ ಇದ್ರೊಳಗಡೆ ಇದ್ರೆ ಕೆಲಸ ಇಲ್ಲ. Market twenty five four fifty ಮೇಲ್ಗಡೆ ಹೋದ್ರೆ ಈಸಿ ಇದೆ. Twenty five five hundred to twenty five five fifty ಬರುವ ಹಾದಿ ಇದೆ. ಇದೇ ನಮ್ಮ best way, free way and easy way. Okay, ಇದಾಯ್ತು.
ಇನ್ ಕೇಸ್ ಏನಾದ್ರು ಫೇಲ್ ಆದ್ರೆ ಅವಾಗ ಏನ್ ಮಾಡ್ತೀರಿ? Okay, twenty five four hundred ಕೆಳಗಡೆ ಗ್ಯಾಪ್ ಡೌನ್ ಆಗ್ಲಿ ಅಥವಾ ಬ್ರೇಕ್ ಡೌನ್ ಆಗಿದ್ರೆ ಡೆಫಿನೆಟ್ಲಿ ಮಾರ್ಕೆಟ್ ಇವತ್ತು ಸಪೋರ್ಟ್ ಸಖತ್ತಾಗಿ ತಗೊಂಡಿದ್ದಾನೆ. ಅಂಡ್ ಇವನ್ ಮಾರ್ಕೆಟ್ ಇಲ್ಲಿ ಹ್ಯೂಜ್ ಗ್ರೀನ್ ಬಿಲ್ಡಪ್ ಆಗಿರೋದ್ರಿಂದ ನೋಡಿದ್ರೆ, ಬುಲಿಶ್ ಬಿಲ್ಡಪ್ ನೋಡಿದ್ರೆ ಕೆಳಗಡೆ ಹೋದ್ರು ಕೂಡ ನಿಮಗೆ ಬಹಳ ಕಿರಿಕಿರಿ ಮಾಡ್ತಾನೆ. ಇನ್ನೊಂದು ಪ್ರಾಬ್ಲಮ್ ಏನಪ್ಪಾ ಶುಕ್ರವಾರದ ದಿನ ಅಂದ್ರೆ, ಯೂಶುವಲಿ ಶುಕ್ರವಾರ ದಿನ ನಿಮಗೆ ಪ್ರೀಮಿಯಮ್ಸ್ಗಳು ಅಳ್ಳಾಡೋದೇ ಇಲ್ಲ. ಸೊ ಬಹಳ ಹಾರ್ಡ್ ವರ್ಕ್ ಮಾಡ್ಬೇಕಾಗತ್ತೆ, because ಎರಡು ದಿನದ ತೀಟಾ ಡಿಕೆ ಆಗ್ತಾ ಇರುತ್ತೆ. ಸೊ ಅದ್ರ ಜೊತೆ ವೀಕ್ಸ್ ಕೂಡ ಹೆವಿಲಿ ಕಡಿಮೆ ಇದೆ. ಇದು ಪಾಯಿಂಟ್ ಆಫ್ ವ್ಯೂ ಪ್ರಾಬ್ಲಮ್ ಇದೆ. ಸೊ ಅದಕ್ಕೋಸ್ಕರ ನಾಳೆ ಆಪ್ಷನ್ ಬೈಯಿಂಗ್ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂಡ್ ಇವನ್ ಮಂಗಳವಾರ ನಿಫ್ಟಿ ಎಕ್ಸ್ಪೈರ್ ಇರೋದ್ರಿಂದ ಅದರ ಲಾಭವನ್ನ ತಗೊಳ್ತೀರಿ by selling the option. So this is how you can do plan for the Nifty in this one. Okay, anyway gap up gap down angle ಅಂತ ಥಿಂಕ್ ಮಾಡಿದ್ರು ಕೂಡ ಓಕೆ, ಆವಾಗ್ಲೂ ಮೇಲ್ಗಡೆ ಹೋಗ್ತಾ ಇದ್ರೆ ಪುಟ್ ಸೆಲ್ ಮಾಡಿ. ಯಾ ಮಾರ್ಕೆಟ್ ಇನ್ ಕೇಸ್ ಇದ್ರ ಕೆಳಗಡೆ ಹೋಗೋದಿಲ್ಲ ಅಂತ ಸ್ಥಿತಿ ಇದ್ರೆ ಸ್ಟ್ರಾಂಗಲ್ ಗಳನ್ನ ಮಾಡ್ಕೊಳ್ಳಿ. ಒಟ್ಟಲ್ಲಿ ಆಪ್ಷನ್ ಸೆಲ್ಲಿಂಗ್ ನ ಸ್ಥಿತಿನ ಮೇಂಟೈನ್ ಮಾಡ್ಕೊಳ್ಳಿ. ಇಲ್ಲ ಇದೊಂದೇ ಬೆಸ್ಟ್ ಫ್ರೀ ವೇ ಅದ, ಅದನ್ನ ಟ್ರೇಡ್ ಮಾಡ್ಕೋಬಹುದು. ಎನಿವೇ ಏನಾದ್ರೂ ಚೇಂಜಸ್ ಡೆಫಿನೆಟ್ಲಿ ಇರುತ್ತೆ, ಅದನ್ನ ಅಪ್ಡೇಟ್ಸ್ ಅಂತೂ ಮಾಡೇ ಮಾಡ್ತೀವಿ. ಅಂಡ್ ಇದನ್ನ ಟ್ರ್ಯಾಕ್ ಔಟ್ ಮಾಡ್ಬೇಕಂದ್ರೆ ನೀವೇನ್ ಮಾಡಿತಿ ಅಂದ್ರೆ ಗಿಫ್ಟ್ ನಿಫ್ಟಿನ ಅಬ್ಸರ್ವೇಷನ್ ಮಾಡ್ತೀರಿ. ಸೊ ಗಿಫ್ಟ್ ನಿಫ್ಟಿ ನಿಮ್ಗೆ ಏನ್ ಹೇಳುತ್ತೆ ಅಂತ ನೋಡ್ಕೊಳ್ತೀರಿ. ಸೊ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ನಾಲ್ಕು ಗಂಟೆ ಸುಮಾರು ಏನಾಗಿದೆ ನೋಡ್ಕೊಳ್ತೀರಿ. ಅದ್ರ ಬೇಸಿಸ್ ಮೇಲೆ ಅಸೆಸ್ಮೆಂಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಎನಿವೇ ಇಂಪಾರ್ಟೆಂಟ್ ಡೇಟಾಗಳೆಲ್ಲ ಬಂದಿದ್ವು, ಮಾರ್ಕೆಟ್ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು, ಒಟ್ಟಲ್ಲಿ ವೊಲಟೈಲ್ ಆಗಿತ್ತು. ಸೆನ್ಸೆಕ್ಸ್ ನೋಡ್ಕೊಳ್ತೀರಿ ಎಂಬತ್ ಮೂರು ಸಾವಿರ ಲಿಟ್ರಲಿ ಡಿಸ್ಕಷನ್ ಮಾಡಿದ್ದು ರೌಂಡ್ ನಂಬರ್ ಕ್ಲೋಸಿಂಗ್ ಅಂತ ಹೇಳಿ. ಸೊ ಈಗ ನಾಳೆ ಮಾರ್ಕೆಟ್ ಅಲ್ಲಿ ಹೋಗ್ಬೋದು ಅಂತ ತಿಳ್ಕೊಳಿಕ್ ಹೋದ್ರೆ ಅದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಎಂಬತ್ ಮೂರು ಸಾವಿರ ಅಂತೂ ಅಚೀವ್ಮೆಂಟ್ ಆಗೋಗಿದೆ. ಇನ್ನ ನೆಕ್ಸ್ಟ್ ಲೆವೆಲ್ ಅಂತ ತಿಳ್ಕೊಳ್ಳೋದು ಇವತ್ತಿನ ಮೇಜರ್ ಲೆವೆಲ್ ಸಪೋರ್ಟ್ ಆಗಿದ್ದು ಎಂಬತ್ತೆರಡು ಸಾವಿರ ಎಂಟುನೂರು ಅಂಡ್ ನೆಕ್ಸ್ಟ್ ಇವತ್ತಿನ ಟಾಪ್ ಎಂಬತ್ ಮೂರು ಸಾವಿರ ನೂರ ಹತ್ತು. ಅದನ್ನ ದಾಟಿದ್ರೆ ಮಾರ್ಕೆಟ್ ಕಾಣ್ತಿರುವ ದಿಕ್ಕೇ ಎಂಬತ್ ಮೂರ್ ಸಾವಿರದ ಎಂಟುನೂರು ಲೆವೆಲ್. ಓಕೆ, ಸೊ ಈಸಿ ಇದೆ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದ್ರೂ ಟಾಪ್ ಬ್ರೇಕ್ ಆದ್ರೆ. ಸೊ ಇದನ್ನ ಅಬ್ಸರ್ವೇಷನ್ ಮಾಡೋಣ ಸೆನ್ಸೆಕ್ಸ್ ಪರ್ಸ್ಪೆಕ್ಟಿವ್ ಎಂಬತ್ ಮೂರ್ ಸಾವಿರದ ನೂರ ಹತ್ತು ಅಥವಾ ಇವತ್ತಿನ ಟಾಪ್ ನ ಬ್ರೇಕ್ಔಟ್ ಆದ್ರೆ ಗ್ಯಾಪ್ ಅಪ್ ಆಗಲಿ ಫ್ಲಾಟ್ ಆಂಗಲ್ ಇಂದ ಆಗ್ಲಿ ಎಂಬತ್ ಮೂರ್ ಸಾವಿರ ಐದ್ನೂರು ಸೈಕಾಲಜಿಕಲ್ ನಂಬರ್ ಅಂಡ್ ಎಂಬತ್ ಎಂಟುನೂರು ನೆಕ್ಸ್ಟ್ ಲೆವೆಲ್ ನ ಟಾರ್ಗೆಟ್ ಮಾಡ್ತೀವಿ. This is a most easiest trade setups ಆಗಬಹುದು. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ರೇಂಜ್ ಒಳಗಿರುತ್ತಾನಪ್ಪ ಅಂದ್ರೆ ಇಲ್ಲಿ ಎಂಬತ್ ಮೂರ್ ಸಾವಿರ ನೂರ ಹತ್ರ ಹತ್ರ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಅದು ಕೂಡ ಸ್ಲೋಲಿ ಹೋಗ್ಬೋದು. ಯಾಕಪ್ಪ ಅಂದ್ರೆ ಬುಲಿಶ್ ಬಿಲ್ಡಪ್ ಇದೆ, ಮಾರ್ಕೆಟ್ ರೇಂಜ್ ಬೌಂಡ್ ಆಕ್ಷನ್ ಇದ್ರೆ ಈಸಿಲಿ ದುಡ್ಡಾಗಲ್ಲ, ಸೊ ಸ್ಲೋಲಿ ಹೋಗುತ್ತೆ. So do check here. Even gap down ಕೊಟ್ಟಪ್ಪ ನಮಗೆ ಎಂಬತ್ತೆರಡು ಸಾವಿರ ಎಂಟುನೂರದ ಗ್ಯಾಪ್ ಡೌನ್ ಕೊಟ್ಟಿದೆ. ಸೊ ಮಾರ್ಕೆಟಿನ ಇವತ್ತಿನ ಸ್ಥಿತಿ ನೋಡ್ಕೊಂಡಿದ್ರಿ, ಬುಲಿಶ್ ಸೆಟಪ್ ಆಗಿದ್ದು. ಓಕೆ, ಲೈಕ್ ಲಾಸ್ಟ್ ಒಂದು ತರ್ಟಿ ಮಿನಿಟ್ಸ್ ಕ್ಯಾಂಡಲ್ ನೋಡ್ಕೊಂಡ್ರೆ ಮಾರ್ಕೆಟ್ ಆಲ್ರೆಡಿ ಸಪೋರ್ಟ್ ಕೂಡ ಇದೆ. ಇದನ್ನ ಮಾರ್ಕೆಟ್ ಫೇಲ್ ಮಾಡ್ತಾನ ಅನ್ನೋದೇ ಕ್ವಶನ್ ಮಾರ್ಕ್ ಇದೆ. ಸೊ ಇನ್ ಕೇಸ್ ಇದನ್ನ ಫೇಲ್ ಮಾಡಿದ್ರೆ ಮಾತ್ರ ಅನ್ಬಹುದು ಸರ್, ಹೌದು ಫ್ರೀ ವೇ ಇದೆ, ಬ್ರೇಕ್ ಡೌನ್ ಆಗುತ್ತೆ, ಪುಟ್ ಸೈಡ್ ಹೋಗುತ್ತೆ, ಅವಾಗ ಎಂಬತ್ತೆರಡು ಸಾವಿರ ಐದ್ನೂರು ಅನ್ಬಹುದು. ಇಲ್ಲ ಅಂದ್ರೆ ಇಲ್ವೇ ಇಲ್ಲ. Okay, so range bound action ಎಂಬತ್ ಮೂರು ಸಾವಿರದ ನೂರ ಹತ್ತು ಅಥವಾ ಎಂಬತ್ತೆರಡು ಸಾವಿರದ ಎಂಟುನೂರು.
ಐದರ್ ಮಾರ್ಕೆಟ್ ನಲ್ಲಿ ಬೌಂಡ್ರಿ ಟ್ರೇಡಿಂಗ್ ಮಾಡಬಹುದು, ಇಲ್ಲಿಂದ ಬೈಯಿಂಗ್ ಸಿಕ್ಕರೆ ಅಥವಾ ಇಲ್ಲಿಂದ ಸೆಲ್ಲಿಂಗ್ ಸಿಕ್ಕರೆ. ಬಟ್ ಮಾರ್ಕೆಟ್ ಈ ಸೈಡ್ ಹೋದ್ರೆ ಫ್ರೀ ವೇ ಬೆಸ್ಟ್ ಇದೆ. ವೆರಾಸ್ ಇನ್ ಕೇಸ್ ಎಂಬತ್ತೆರಡು ಸಾವಿರ ಎಂಟುನೂರು ಕೆಳಗಡೆ ಹೋದ್ರೆ ಇದು ಕೂಡ ಬೆಸ್ಟ್ ಇದೆ. But compare to this one is a less probable trade, easy ಅಂತೂ ಇರೋದಿಲ್ಲ. ಓಕೆ, ಎನಿವೆ ನೋಡೋಣ ಮಾರ್ಕೆಟ್ ಏನೇನ್ ಮಾಡ್ತಾನೆ ಅಂತೇಳಿ. BANK NIFTY ನೋಡ್ಕೋತೀರಿ, ಇದೊಂದು ಡ್ರಾಮ್ಯಾಟಿಕ್ ರಿಕವರಿನೂ ಕೂಡ ಆಯ್ತು. ಐವತ್ತೆರಡು ಸಾವಿರದ ಸಾರಿ ಐವತ್ತೈದು ಸಾವಿರದ ಏಳ್ನೂರ ಹತ್ರ ಹತ್ರ ನಿಂತ್ಕೊಂಡಿದ್ದು. ಮೇಜರ್ ಲೆವೆಲ್ ಡ್ರಾ ಮಾಡ್ಕೋತೀನಿ, that is horizontal top mark ಮಾಡೋಣ ಐವತ್ತೈದು ಸಾವಿರ ಎಂಟುನೂರು. ಬಾಟಮ್ ಇವತ್ತಿನ major supporting line that is fifty five five hundred level. So ಇಷ್ಟು ಕೆಲಸ ಈಸಿ ಆಯ್ತಾ? Very nice. So easy way ಅಲ್ಲಿ ಕಾಣ್ತಾ ಇದೆ ನಿಮ್ ಕಣ್ಣಿಗೆ. ಐವತ್ತೈದು ಸಾವಿರದ ಎಂಟುನೂರು ದಾಟಿದ್ರೆ psychological number fifty six thousand. Okay, ಐವತ್ತೈದು ಸಾವಿರದ ಐದ್ನೂರು ಕೆಳಗಡೆ ದಾಟಿದ್ರೆ ಬೈ ಮಿಸ್ಟೇಕು ಫೇಲ್ಯೂರ್ ಆದ್ರಪ್ಪ ಆವಾಗ ಬೀಳುತ್ತೆ ಅಂತ ತಿಳ್ಕೊಳ್ಳಿ. ಯಾಕೆ ಅನ್ಬಹುದು ಆ ರೀತಿ ಅಂತ ತಿಳ್ಕೊಳ್ಳಿ. Because market ನಲ್ಲಿ ಚೆನ್ನಾಗಿರೋ ಬಿಲ್ಡಪ್ ಆಗ್ತದೆ ನೋಡ್ಕೊಂಡ್ರೆ, higher low, higher low, higher low and this again higher low. Last market ಇದನ್ನ ಫೇಲ್ ಮಾಡೋದೇನಾಗುತ್ತೆ, ಇದ್ರ ಸೈಕಾಲಜಿ ಕೆಟ್ಟೋಗುತ್ತೆ. Market will fell like anything, ಅದು feel like anything to go down side. ಆವಾಗ ನೀವು ಈವನ್ ಐವತ್ತೈದು ಸಾವಿರದವರೆಗೂ first target and below target ಕೂಡ ಥಿಂಕ್ ಮಾಡಬಹುದು. ಈಗ ಆಗಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡೋಣ, ನೋಡೋಣ. ಬಟ್ ಇದೊಂದೇ ನಿಮಗೆ ಇರುವ free way option buying. Whereas ಐವತ್ತೈದು ಸಾವಿರದ ಎಂಟುನೂರು ಮೇಲೆಗಡೆ ಸಿಕ್ಕರೆ ಫ್ರೀ ವೇ ಆದ್ರೆ ಬಹಳ ಅಂತೂ ಈಸಿ ಇದೆ. ಈವನ್ ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಆದ್ರೂ, ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಆದ್ರೂ ಈ ಎರಡು ಲೆವೆಲ್ಗಳನ್ನ ನೀವು ಕಾನ್ಸಂಟ್ರೇಷನ್ ಮಾಡ್ತಾ ಇರ್ತೀರಿ for Bank Nifty trade setup. Okay, let's go to the Fin Nifty here. Fin Nifty ನಮ್ಗೆ ಏನ್ ಹೇಳ್ಕೊಡುತ್ತೆ, ಇಪ್ಪತ್ತಾರು ಸಾವಿರದ ಏಳ್ನೂರ ಹತ್ರ ನಿಂತ್ಕೊಂಡಿದೆ. ಅಂಡ್ ಮೇನ್ಲಿ ಫಿನ್ ನಿಫ್ಟಿ ಒಳಗೆ ಅಬ್ಸರ್ವೇಷನ್ ಮಾಡ್ತಿದ್ದೀರಪ್ಪ ಅಂದ್ರೆ, ಇದ್ರೊಳಗೆ ಅಬ್ಸರ್ವೇಷನ್ ಮಾಡ್ತಿದ್ದೀರ ಅಂದ್ರೆ ನೀವು ಯಾವಾಗಲೂ H D F C bank ಒಂದು ಅಬ್ಸರ್ವೇಷನ್ ಮಾಡ್ಕೊಳ್ರಿ. Because as a index ಒಳಗಡೆ H D F C bank influence ಬಹಳ ಇದೆ ಇದಕ್ಕೆ. Anyway, so look at here. So ಇಲ್ಲಿ ಮೇಜರ್ ಲೆವೆಲ್ ನ ಮಾರ್ಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ, ಹಾರಿಜೆಂಟಲ್ ಲೈನ್ ಹಾಕೊಳ್ತಾ. Major resistance level about to come, that is twenty six eight hundred. And market ಇವತ್ತು ಸಪೋರ್ಟ್ ತಗೊಂಡಿದ್ದ ಲೆವೆಲ್ ಇಪ್ಪತ್ತಾರು ಸಾವಿರ ಆರ್ನೂರು ಬಾಟಮ್ ಲೆವೆಲ್. ಎರಡು ಕೆಲಸ ಮಾಡ್ಕೊಂಡೆ. ಈಗ ಒನ್ ಅವರ್ ಸ್ವಿಚ್ ಮಾಡ್ತೀನಿ ಅಥವಾ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿಕ್ಕೆ. ಈ ಒಂದು ಮಾರ್ಕೆಟ್ ನಿಮಗೆ ಬಂದು ಕ್ಲೋಸ್ ಆಗಿದ್ದು ಇಲ್ಲಿ ಟಾಪ್ ಅಲ್ಲಿ ಇದೆ ಇಪ್ಪತ್ತಾರು ಸಾವಿರ ಏಳ್ನೂರು. ಬಟ್ ಇಪ್ಪತ್ತಾರು ಸಾವಿರ ಏಳ್ನೂರಿಂದ ಆರ್ನೂರು ಒಳಗಡೆ ಇದೆ ರೇಂಜ್ ಬೌಂಡ್ ಆಕ್ಷನ್. ಅಥವಾ ಇಪ್ಪತ್ತಾರು ಸಾವಿರದ ಏಳ್ನೂರು ಮೇಲೆಗಡೆ ಹೋದ್ರೆ ಫ್ರೀ ವೇ ಇಪ್ಪತ್ತಾರು ಸಾವಿರದ ಎಂಟುನೂರು. This best trade setup ಆಗುತ್ತೆ, ಒಂದು hundred points momentum. By mistake market ಏನಾದ್ರೂ ಫೇಲ್ ಆಗತ್ತೆ ಅಂದ್ರೆ, I repeat here, bank Nifty ಕೂಡ ಇದನ್ನೇ ಥಿಂಕ್ ಮಾಡಿದ್ವಿ ಬೈ ಮಿಸ್ಟೇಕ್ ಅಂತ ಹೇಳಿ, ಆವಾಗ ಮಾರ್ಕೆಟ್ ನಲ್ಲಿ ಒಂದು ಸಪೋರ್ಟ್ ಇದೆ. Look here, this is a major support. In case market, I repeat here, in case market ಇಪ್ಪತ್ತಾರು ಸಾವಿರದ ಆರ್ನೂರನ ಬ್ರೇಕ್ ಡೌನ್ ಮಾಡ್ಕೊಂಡಿದೆ, ಫ್ಲಾಟ್ ಆಗಿ ಆಂಗಲ್ ಆಗ್ಲಿ ಅಥವಾ ಗ್ಯಾಪ್ ಡೌನ್ ಆಂಗಲ್ ಇಂದ ಫೇಲ್ ಮಾಡಿದ್ರೆ ಮಾರ್ಕೆಟ್ ಟೆಂಪೋನೇ ಹಾಳಾಗತ್ತೆ. ಸಪೋರ್ಟ್ ಟ್ರೆಂಡ್ ಲೈನ್ ಅದಲ್ಲ, ಅದೇ ಪೂರ್ತಿ ಹಾಳಾಗತ್ತೆ. ಲೋವರ್ ಹೈ ಆಗಿದ್ರೆ market might fall twenty six five hundred and ಈ ಎಲ್ಲಾ ಸ್ವಿಂಗ್ಗಳು ನಮ್ಮ ಟಾರ್ಗೆಟ್ ಓಪನ್ ಆಗುತ್ತೆ. Fin Nifty psychological number target twenty six five hundred, twenty six three hundred are window open ಇದೆ.
ಬೇರೆ ಇಪ್ಪತ್ತಾರು ಸಾವಿರ ಏಳ್ನೂರ ಮೇಲ್ಗಡೆ ಹೋದ್ರೆ ಇಪ್ಪತ್ತು ಸಾವಿರ ಎಂಟ್ನೂರು ಇದೆ. ಅದನ್ನು ದಾಟಿದ್ರೆ ಆವಾಗ ಥಿಂಕ್ ಮಾಡೋಣ, ಇಪ್ಪತ್ತೇಳು ಸಾವಿರ ಅಂತೂ ಇದ್ದೇ ಇದೆ. So as of now market ನಲ್ಲಿ BANK NIFTY ಆಗಲಿ, ಫಿನ್ ನಿಫ್ಟಿ ಆಗಲಿ, ಇನ್ ಕೇಸ್ ಲಾಸ್ಟ್ ಸ್ವಿಂಗ್ ನ ಫೇಲ್ ಮಾಡಿದ್ರೆ ಬೀಳುತ್ತೆ ಅಂತ ತಿಳ್ಕೊಂಡ್ರೆ ನಿಫ್ಟಿನೂ ಕೂಡ ಎಳ್ಕೊಂಡು ಕೆಳಗಡೆ ಹೋಗ್ತಾನೆ. ಸೊ ಈ ಪಾಯಿಂಟ್ ಆಫ್ ವ್ಯೂನ ಅರ್ಥ ಮಾಡ್ಕೊಂಡಿದ್ರಿ. ಅಂಡ್ ಅವನ್ನೇ ಡೇ ಆಂಗಲ್ ನೋಡ್ಕೊಳ್ಳಿ. ಇವೊಂದು ನಿಮ್ಗೆ ಏನ್ ಕಾಣುತ್ತೆ? ಹ್ಯಾಮರ್ ತರ ಪ್ಯಾಟರ್ನ್ ಕಾಣುತ್ತೆ. Hammer pattern should be down side ಅಲ್ಲಿ ಇರಬೇಕು ಅಂದ್ರೆ ಅದು ಚಂದ. ಇಲ್ಲ ಅಂದ್ರೆ ಇದಕ್ಕೆ ನಾವು ಇನ್ ಕೇಸ್ ನಾಳೆ ರೆಡ್ ಕ್ಯಾಂಡಲ್ ಆಯ್ತಪ್ಪ ಅಂದ್ರೆ ಹ್ಯಾಂಗಿಂಗ್ ಮ್ಯಾನ್ ಅಂತ ಹೆಸರು ಕೊಡ್ತೀವಿ ಅಂಡ್ ಮಾರ್ಕೆಟ್ ರಿವರ್ಸಲ್ ಆಗತ್ತೆ ಅಂತ ತಿಳ್ಕೊಳ್ತೀವಿ. ಎನಿವೆ, ಈಗ ಸದ್ಯದ ಮಟ್ಟಿಗೆ ಆ ಸ್ಥಿತಿ ಇದೆ. ನೋಡೋಣ. ಎಲ್ಲಾ ಸ್ಟಾಕ್ಗಳಿದೆ, ಫಿನ್ ನಿಫ್ಟಿ ಆಗ್ಲಿ, ಇವನ್ ಸೆನ್ಸೆಕ್ಸ್ ಅಲ್ಲಿ ಆಗ್ಲಿ, ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ಆಗ್ಲಿ, ಎಲ್ಲವೂ hanging man pattern. Confirmation candle ಅಂದ್ರೆ ಒಂದ್ ರೆಡ್ ಕ್ಯಾಂಡಲ್ ಬರ್ಬೇಕಷ್ಟೇ. ಬಂತಪ್ಪ ಅಂದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗೋ ಸ್ಥಿತಿ ಮುಗೀತು ಸರ್ ಕೆಳಗಡೆ ಅಂತ ಹೇಳಿ. ಎನಿವೆ, ಸದ್ಯದ ಮಟ್ಟಿಗೆ ಈ ರೀತಿ ಇದೆ, ಅದನ್ನ ಡಿಸ್ಕಷನ್ ಮಾಡಿದೀವಿ. And look at here, mid cap Nifty ಸಖತ್ತಾಗಿ ಮೊಮೆಂಟಮ್ ಶೋಕಾಸ್ ಮಾಡೋದು ಹದಿಮೂರು ಸಾವಿರ ಇನ್ನೂರ ಮೂವತ್ತರ ತನಕ ನಿಂತ್ಕೊಂಡಿದೆ. ಇದನ್ನ ಒಬ್ಬೊಬ್ರು ನೀವು ಡಿಸ್ಕಷನ್ ಮಾಡ್ತಿದ್ವಿ ಲೈವ್ ಅಲ್ಲಿ ಇದ್ದಾಗ, ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಇದೆ ಹೌದು ಅಂತ ಹೇಳಿ. ಎಸ್, ಬ್ರೇಕ್ ಡೌನ್ ಆದ ಅದನ್ನ ಲೈವ್ ಅಲ್ಲಿ ಡಿಸ್ಕಷನ್ ಮಾಡ್ತಿದ್ವಿ. ಹದಿಮೂರು ಸಾವಿರ ನೂರ ತೊಂಬತ್ತು ಕೆಳಗಡೆ ಹೋದ್ರೆ ಕೆಳಗಡೆ ಹೋಗೋದ್ ಬಗ್ಗೆ ಇದನ್ನ ಎಷ್ಟು ಜನ ಎನ್ಕ್ಯಾಶ್ ಮಾಡಿದ್ರಿ ಅಂತ ಅಟ್ಲೀಸ್ಟ್ ಹೇಳಿ. ಹದಿಮೂರು ಸಾವಿರ ನೂರ ನಲವತ್ತು ಕೂಡ ಬಂತು. ಓಕೆ, ಈಗ ಮಾರ್ಕೆಟ್ ಕ್ಲೋಸ್ ಆಗಿದ್ದು ಹದಿಮೂರು ಸಾವಿರದ ಇನ್ನೂರ ಐವತ್ತರ ಹತ್ರ ಇದೆ. ಸೊ ಇದನ್ನೇ ನಾನು ಅವರ್ಲಿ ಆಂಗಲ್ ಇಂದ ನೋಡಿದ್ರೆ ಮಾರ್ಕೆಟ್ ನೋಡ್ಕೊಳ್ತೀರಿ, it's complete higher low structure. ಯಾವುದೇ ರೀತಿ ಮಾರ್ಕೆಟ್ ನಲ್ಲಿ ನಿಮಗೆ ಪುಲ್ ಬ್ಯಾಕ್ ತರನೇ ಕಾಣ್ತಾ ಇಲ್ಲ. Look, higher low, higher low, higher low, higher low, higher low, higher low, ಸಖತ್ತಾಗಿದೆ, ನೀಟ್ ಆಗಿದೆ. ಓಕೆ, ನಮ್ಮ ಪ್ರಯತ್ನ ಏನಿರ್ಬೇಕಪ್ಪ ಇನ್ಮೇಲೆ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಈ ರೀತಿ ಡ್ರಾ ಮಾಡ್ಕೋತೀರಿ. In case any pull back and this is support ಹದಿಮೂರು ಸಾವಿರ ಇನ್ನೂರು for taking a trade setup here. ಇದು ನಮ್ಮ ಪ್ಲಾನ್ ಆಗಿರುತ್ತೆ ಇನ್ ಕೇಸ್ ಪುಲ್ ಬ್ಯಾಕ್ ಸಿಕ್ಕರೆ ಇದು. ಓಕೆ, ಇಲ್ಲ ಮಾರ್ಕೆಟ್ ಇವತ್ತಿನ ಹೈ ಬ್ರೇಕ್ ಆಗ್ತಾ ಇದ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತದೆ ಇಂಟ್ರಾಡೇ ಒಳಗಡೆ, ಟ್ರೈ ಮಾಡಿ ಹದಿಮೂರು ಸಾವಿರ ಮುನ್ನೂರು ಮುನ್ನೂರ ಐವತ್ತು ಥಿಂಕ್ ಮಾಡ್ತೀರಿ. But as of now market ಈ ಸ್ಥಿತಿ ನಿರ್ಮಾಣ ಮಾಡಿರೋದ್ರಿಂದ ಟ್ರೆಂಡ್ ಲೈನ್ ಈ ಕಡೆ ಡ್ರಾ ಮಾಡ್ತೀರಿ ಅಂಡ್ ಈ ಕಡೆ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡೋಣ. ಜಸ್ಟ್ ಲೈಕ್ ಚಾನಲ್ ಪ್ಯಾಟರ್ನ್ ಹೋಗ್ತಾ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಕೂಡ ಇದೆ, ಮಾರ್ಕೆಟ್ ಈ ರೀತಿ ಪುಲ್ ಬ್ಯಾಕ್ ಮಾಡಿ ಹೋದ್ರೆ ಸಖತ್ತಾಗಿರೋ ಮೊಮೆಂಟಮ್ ಸಿಗುತ್ತೆ. ಇಲ್ಲಿ ಪೊಸಿಷನ್ ತಗೊಳ್ಳಿ ಟ್ರೈ ಮಾಡ್ತೀರಿ. ಹದಿಮೂರು ಸಾವಿರ ಇನ್ನೂರು early level level of breakout ಕೂಡ ಇದ್ದು ಸಪೋರ್ಟ್ ಚೆನ್ನಾಗಿ ಕೊಟ್ಕೊಳ್ಳುತ್ತೆ. So anyway, mid cap Nifty ಕೂಡ ನೋಡ್ಕೊಂಡಿದ್ರಿ, ಅರ್ಥ ಕೂಡ ಮಾಡ್ಕೊಂಡಿದ್ರಿ. ನಾಳೆ ಯಾವ್ದಾದ್ರು ಇಂಪಾರ್ಟೆಂಟ್ ಸ್ಟಾಕ್ಗಳು ಇದೆಯಾ ಬ್ರೇಕ್ಔಟ್ಸ್ಗೋಸ್ಕರ ಅಥವಾ ಚೆನ್ನಾಗಿರೋ ಟ್ರೇಡ್ಸ್ ಇದೆಯಾ? ಸೊ ಒಂದು ಕೆಲಸ ಮಾಡಿ, ಏನ್ ಮಾಡ್ತೀರಪ್ಪ ಅಂದ್ರೆ ಬೆಸ್ಟ್ ಐಡಿಯಾ ಅಂದ್ರಪ್ಪ ಸೆಕ್ಟರ್ ವೈಸ್ ಅನಾಲಿಸಿಸ್ ಮಾಡೋದು. ಓಕೆ, ಈಗ ನಿಮ್ಗೆ ಅನಿಸುತ್ತೆ ಫಾರ್ಮಾಸ್ಯೂಟಿಕಲ್ ಸೆಕ್ಟರ್ಗಳು ಬ್ರೇಕ್ಔಟ್ ಆಗ್ತಾ ಇದೆ, ನೋಡ್ಕೋತೀರಿ ನಿಫ್ಟಿ ಫಾರ್ಮಾ. ಸೊ ಇದನ್ನ ನಾನು ಏನ್ ಮಾಡ್ತೀನಿ, ಡೇ ಆಂಗಲ್ ಶೋ ಚಾಸ್ ಮಾಡ್ತೀನಿ. ಶೋ ಮಾಡಿದ್ರೆ ಏನಾಗುತ್ತೆ, ಸೊ ಹೆಂಗ್ ಕಾಣುತ್ತೆ, ಬ್ರೇಕ್ಔಟ್ ಆಗ್ತದೆ. ನೀವೇನ್ ಮಾಡ್ಬೇಕು, ಫಾರ್ಮಾ ಇಂಡೆಕ್ಸ್ ಬ್ರೇಕ್ಔಟ್ ಆಗ್ತದೆ ಅಂದ್ರೆ ಬ್ರೇಕ್ಔಟ್ ಆಗಿರುವ ಯಾವ ಆಗ್ತಾ ಇರುವ ಸ್ಟಾಕ್ ಗಳನ್ನ ಚೆಕ್ ಮಾಡೋದು ಒಂದು ಟ್ರೇಡ್ ಮಾಡಬಹುದು.
ಸೊ ಆ ರೀತಿ ಟ್ರೇಡ್ ಮಾಡಿದ್ರೆ ನಿಮಗಿರುವ ಪೊಟೆನ್ಷಿಯಲ್ ಸಿಗುತ್ತೆ. ಲೈಕ್ ಇಂಡೆಕ್ಸ್ ಮೇಲ್ಗಡೆ ಹೋಗ್ತಾ ಇದಪ್ಪ ಅಂದ್ರೆ ಅದ್ರದ್ದು ಸೆಂಟಿಮೆಂಟ್ ಮೇಲ್ಗಡೆ ಹೋಗ್ತಾ ಇರುತ್ತೆ, ಸ್ಟಾಕ್ ಕೂಡ ಮೇಲ್ಗಡೆ ಹೋಗುತ್ತೆ ಅನ್ನೋ ಸೂಚನೆಯಿಂದ ಟ್ರೇಡ್ ಈಸಿ ಎಕ್ಸಿಕ್ಯೂಟ್ ಮಾಡ್ಕೋಬಹುದು. ಸೊ ಅದಕ್ಕೋಸ್ಕರ first of all first example ತಗೊಳ್ತಾ ಇದ್ದೀನಿ ನಾನ್ ಸನ್ ಫಾರ್ಮಾ. ಸನ್ ಫಾರ್ಮಾ ನೋಡ್ಕೊಳ್ತೀರಿ, ಆಫ್ಟರ್ this breakout ಸಖತ್ತಾಗಿ ಮೊಮೆಂಟಮ್ ಆಗಿದೆ. ಅಂಡ್ ಈ ಲೆವೆಲ್ ನೋಡ್ಕೊಳ್ಳಿ, ಅರ್ಲಿಯರ್ ಲೆವೆಲ್ ಒಳಗಡೆ ಬಂದಿತ್ಕೊಳ್ತೀವಿ. This is box ಆಗಿತ್ತು, ಬ್ರೇಕ್ ಡೌನ್ ಆಗಿತ್ತು, ಕೆಳಗಡೆ ಹೋಗಿದ್ದ, ವಾಪಸ್ ಮತ್ತೆ ಬಾಕ್ಸ್ ಅಲ್ಲಿ ಬರ್ತಾ ಇದೆ. ಹದಿನಾರು ನೂರ ಐವತ್ತು ಲೆವೆಲ್ ನ ಬ್ರೇಕ್ಔಟ್ ಆಗಿ ಕಂಟಿನ್ಯೂ ಆದ್ರೆ so do expect here sixteen ninety to seventeen hundred here. So ಇದರ ಜೊತೆಗೆ ಇನ್ನೂ ಒಂದಿದೆ ರೆಡ್ಡೀಸ್ ನೋಡ್ಕೊಳ್ತೀರಿ. ರೆಡ್ಡೀಸ್ ಕೂಡ ಬ್ರೇಕ್ಔಟ್ ಆಗಿ ಲುಕ್ here, ಬಹಳ ಹಿಂದೆ ಡಿಸ್ಕಷನ್ ಮಾಡಿದ್ದನ್ನ ಇಲ್ಲಿ ಆಸ್ಪಾಸು. ಆಮೇಲೆ ನೋಡ್ಕೊಳ್ರಿ, ಬ್ರೇಕ್ಔಟ್ ಆಯ್ತು, ಹೈಯರ್ ಲೋ ಕ್ರಿಯೇಟ್ ಆಯ್ತು, ಇವತ್ತು ಹೈ ಕೂಡ ಬ್ರೇಕ್ ಆಗಿದೆ. Very neat and proper structure, stop loss ಇಲ್ಲಿ ಇರ್ತೀರಿ. ನಾಳೆ ಹೈ ಬ್ರೇಕ್ ಆದಾಗ ಟ್ರೇಡ್ ತಗೊಂಡ್ರೆ ನಮಗೆ ಕಣ್ಣಿಗೆ ಕಾಣ್ತಾ ಇರೋ ಟಾರ್ಗೆಟ್ ಹದಿಮೂರು ನೂರ ಅರವತ್ತು ಅಥವಾ ಎಂಬತ್ತು. ಓಕೆ, ಸೊ ಇಷ್ಟಿನ ನೀಟಾಗಿ ಅರ್ಥ ಮಾಡ್ಕೊಂಡ್ರಿ for pharmaceutical sector. Okay okay ಉಲ್ಟಾಸಲ್ಲಿ ನೋಡ್ಕೋಣ, ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಏನಾಗ್ತಾ ಇದೆ ಇಲ್ಲಿ? ಓಕೆ, ಇಲ್ಲಿ ಮಾರ್ಕೆಟ್ ಹೈಯರ್ ಲೋ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಈಗ ನಿಮ್ಮ ಕೆಲಸ ಏನಪ್ಪಾ ಅಂದ್ರೆ ಲಾಸ್ಟ್ ಸ್ವಿಂಗ್ ಲೈಕ್ ರಿಜೆಕ್ಷನ್ ಎಲ್ಲಿದೆ? ಇಲ್ಲಿದೆ, ಹದಿನಾಲ್ಕು ನೂರ ಮೂವತ್ತೈದರ ಹತ್ರ ಹತ್ರ ಇದೆ. ನಾಳೆ ಇದನ್ನ ಟಾಪ್ ಬ್ರೇಕ್ ಆದ್ರೆ ನೀವು ಟಾರ್ಗೆಟ್ ಮಾಡ್ತಾ ಇರೋದು ಹದಿನಾಲ್ಕು ನೂರ ಎಪ್ಪತ್ತು. ಸೊ ಆವಾಗ ನೀವು ಸ್ಮಾಲ್ ಎಸ್ ಎಲ್ ಕೊಡಬಹುದು. ಲುಕ್ ಇಲ್ಲಿ ಸ್ಮಾಲ್ ಎಸ್ ಎಲ್ ಕೊಟ್ಕೊಂಡು ಟಾರ್ಗೆಟ್ ಇಲ್ಲಿ ಇವರು ಇಟ್ಕೊಂಡ್ರೆ ಮೊಮೆಂಟಮ್ ಎಂಜಾಯ್ ಮಾಡಬಹುದು. This is easiest trade setup. Okay, ಸಿಕ್ಕರೆ ಇದರ ಮೇಲ್ಗಡೆ ಮಾತ್ರ. ಎಂ ಅಂಡ್ ಎಂ ನೋಡ್ಕೋತೀರಿ, ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ ಇದನ್ನ. ಇನ್ ಕೇಸ್ ಮಾರ್ಕೆಟ್ ನೋಡ್ಕೋತೀರಿ, ಇದನ್ನ ಅವರ್ಲಿ ಆಂಗಲ್ ಸ್ವಿಚ್ ಮಾಡ್ತೀನಿ ಅಂಡ್ ಅನಲೈಸ್ ಮಾಡ್ಲಿಕ್ಕೆ ಈಸಿ ಕೂಡ ಆಗ್ತದೆ. ಈ ಝೋನ್ ಮಾರ್ಕೆಟ್ ರಿಜೆಕ್ಟ್ ಮಾಡ್ತಾ ಇದೆ, ಹೌದಾ? ಎರಡು ಪಾಯಿಂಟ್ ಆಫ್ ವ್ಯೂ ಇದೆ. ಫಿಬೋನಚ್ಚಿ ಹಾಕೊಳ್ತೀರಿ. ಇಲ್ಲಿ ಏನಿದೆ ಸರ್? ಓಕೆ, ಏನಿದೆ ಇಲ್ಲಿ ಮಾರ್ಕೆಟ್ ನಲ್ಲಿ sixty percent area of sellers ಕೂಡ ಇದೆ, ಲೈಕ್ ಗೋಲ್ಡನ್ ಫಿಬೋ ಏರಿಯಾ. ನಮಗೇನ್ ಬೇಕು, ನಾಳೆ ಮೂರ್ ಸಾವಿರದ ಆರ್ನೂರ ಏನಾದ್ರು ಟ್ರೇಡ್ ಆಗ್ತಾ ಇದ್ರೆ it's a go high for the three thousand seven hundred easily. Okay, Reliance ನೋಡ್ಕೋತೀರಿ, ಹೈಯರ್ ಲೋ ಸ್ಟ್ರಕ್ಚರ್ ಕಂಟಿನ್ಯೂಸ್ಲಿ ಆಗ್ತಾ ಇದೆ. ಮಾರ್ಕೆಟ್ ನಲ್ಲಿ ಯಾವುದೇ ರೀತಿ ಚೇಂಜಸ್ ಇಲ್ವೇ ಇಲ್ಲ. ಓಕೆ, ಒಂದ್ ಯಾವ್ದಾದ್ರು ಟೆಂಪೋ ಫೇಲ್ ಆದ್ರೆ ಮಾರ್ಕೆಟ್ ಬೀಳುತ್ತೆ ಅಂತ ಸ್ಥಿತಿ ಇದೆ. ಸೊ ಹದಿನಾಲ್ಕು ನೂರ ಹತ್ತು ಇಂಪಾರ್ಟೆಂಟ್ ಆ ಸ್ಥಿತಿ. ಏನಾದ್ರೂ ಲಾಸ್ಟ್ ಸ್ವಿಂಗ್ ಫೇಲ್ ಆದ್ರೆ ಮಾರ್ಕೆಟ್ ಕೆಳಗಡೆ ತಿಳ್ಕೊಳ್ಳಿ, ಪ್ರಪಾತ ಬಿದ್ದಂಗೆ ಬೀಳುತ್ತೆ. ಇಲ್ಲ ಹದಿನಾಲ್ಕು ನೂರ ಇಪ್ಪತ್ತು ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ಹದಿನಾಲ್ಕು ನೂರ ಮೂವತ್ತು ನಲವತ್ತು ಆಸ್ಪಾಸ್ ಈ ರೀತಿ ಇದೆ. ಸ್ಟ್ರಕ್ಚರ್ ಚೆನ್ನಾಗಿದೆ, so do it properly. And ಇನ್ನೂ ಒಂದು ಬೆಸ್ಟ್ ಕಾಣ್ತಾ ಇರೋದು, ಒಂದು ವೇಟ್ ಮಾಡ್ತದ್ದು ಐಚರ್ ಮೋಟರ್. ಇನ್ನೂ ಒಂದ್ ತರದ ಏನ್ ಕಾಣುತ್ತೆ, this is a vertical contraction pattern. Like ನೀವೇಂತೀರಿ ಅಂದ್ರೆ ವೋಲ್ಟಾಲಿಟಿ ಕಾಂಟ್ರಾಕ್ಷನ್ ಪ್ಯಾಟರ್ನ್ ಕೂಡ ಅಂತೀವಿ. ವೋಲ್ಟಾಲಿಟಿ ಅಂದ್ರೆ ವೋಲ್ಟಾಲಿಟಿ ಸಖತ್ತಾಗಿತ್ತು, ಇಲ್ಲಿ ಬಂದ್ರೆ ಸ್ವಲ್ಪ ಸ್ಟಾಪ್ ಆಗಿದೆ, ಕಾಂಟ್ರಾಕ್ಷನ್ ಆಗಿದೆ. ಈ ಕಾಂಟ್ರಾಕ್ಷನ್ ಎಕ್ಸ್ಪಾನ್ಷನ್ ಸ್ಥಿತಿ ಏನೋ ಬಂದ್ರೆ, ಬ್ರೇಕ್ಔಟ್ ಆದ್ರೆ ನೀವು ಮಿನಿಮಮ್ ಇಷ್ಟ ಅಂದ್ರೂ ಟಾರ್ಗೆಟ್ ಮಾಡ್ಕೋಬಹುದು ಮಿನಿಮಮ್. ಸೊ ಆರ್ ಸಾವಿರದ ಏಳ್ನೂರಿಂದ ಅಂದ್ರೆ ಇನ್ನೂರು ಪಾಯಿಂಟ್ ಅಂದ್ರೂ ಕೂಡ ಏಳು ಸಾವಿರದ ನೂರ ಐವತ್ತರಿಂದ ಎರಡು ಸಾವಿರದ ಎರಡ್ನೂರು ಬರುತ್ತೆ. ಹೈಯರ್ ಲೋ ಆಗಿ ಬ್ರೇಕ್ಔಟ್ ಆದ್ರೆ ತಗೊಳ್ಳಿ, ಅಲ್ಲಿವರೆಗೂ ವೇಟ್ ಮಾಡಿ.
ಇನ್ನೂ ಒಂದು ಬೆಸ್ಟ್ ಸಿಗ್ತಾ ಇರೋದು Fortis. Okay, health sector stock. ಇದನ್ನ ಡೇ ಆಂಗಲ್ ನೋಡಿದ್ರೆ ಬಹಳ ಚಂದವಾಗಿ ಕಾಣುತ್ತೆ. ಲುಕ್, ಹೆಂಗ್ ಕಾಣುತ್ತೆ sir? Market about to give you movement. Okay, ನಾವೇನ್ ಮಾಡ್ತೀವಿ, ನಾಳೆ ಏನೋ ಹೈಯರ್ ಲೋ ಆಗ್ತಾ ಆಗ್ತಾ ಗ್ರೀನ್ ಕ್ಯಾಂಡಲ್ ಬ್ರೇಕ್ ಆದ್ರೆ nine eighty above it's buy ಇದೆ, ಸ್ಮಾಲ್ ಎಸ್ ಅಲ್ಲಿ ಇಟ್ಕೋತೀವಿ. ಅಂಡ್ ಆಸ್ ಆಫ್ now ಇದು ವೊಲಟಾಲಿಟಿ ಕಾಂಟ್ರಾಕ್ಷನ್ ಪ್ಯಾಟರ್ನ್ ಅಲ್ಲಿ ಇರೋದ್ರಿಂದ ಸೊ ಇದು ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ತರ ಕಾಣ್ತಾ ಇದೆ. Momentum can be highly expected till thousand and above level here. Fortis Health Care do check. So ಇನ್ನೂ ಒಂದು ಕಲಿಕೆ ಏನಪ್ಪಾ ಅಂದ್ರೆ, ಯಾರೋ ನಮಗೆ ಕ್ವೆಶನ್ ಕೇಳಿದ್ರು, ಸರ್ ಹೈಯರ್ ಲೋ ಆಗಿದೆ, ಟೆಸ್ಟ್ ಆಗ್ತದೆ ಅಂತೇಳಿ. ಸೊ ಇಲ್ಲಿ ಟೆಸ್ಟ್ ಹೆಂಗ್ ಫೇಲ್ ಆಗಿದೆ, ಹೈಯರ್ ಲೋ ಲೆವೆಲ್ ಹೆಂಗ್ ಫೇಲ್ ಆಗಿದೆ ಅನ್ನೋದು ತಿಳ್ಕೊಂಡ್ರೆ ನೀವು ಈ ತಪ್ಪುಗಳನ್ನ ಮಾಡೋದಿಲ್ಲ. ಲುಕ್, ಹೈಯರ್ ಲೋ ಆಗಿತ್ತು, ನಾವು ಕೂಡ ಲೈವ್ ಅಲ್ಲಿ ಅಬ್ಸರ್ವೇಷನ್ ಮಾಡ್ತಾ ಇದ್ವಿ. ಸೊ ನೋಡ್ಕೊಳ್ಳಿ, ಹೈಯರ್ ಲೋ ಆಯ್ತು, ಹೌದು. ಹೈ ಬ್ರೇಕ್ ಆದ್ನ ಗ್ರೀನ್ ಕ್ಯಾಂಡಲ್ ಕೊಟ್ನ? ಇಲ್ವೇ ಇಲ್ಲ. ಇಲ್ಲಿ ನಮ್ಮ ಮೂರ್ಖತನದ ಪೊಸಿಷನ್ ಆಗತ್ತೆ. ಯಾಕಪ್ಪ ಅಂದ್ರೆ ಹೈಯರ್ ಲೋ ಆದ್ಮೇಲೆ ಹೈ ಬ್ರೇಕ್ ಆಗಿಲ್ಲ, ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಕೊಟ್ಟಿಲ್ಲ, ಈ ರೀತಿ ಮಾಡತ್ತೆ ಯೂಶುವಲಿ ಎಂ ಪ್ಯಾಟರ್ನ್ ಇದ್ದಾಗ. ಸೊ ಅದಕ್ಕೋಸ್ಕರ ಕಂಪಲ್ಸರಿ ಗ್ರೀನ್ ಕ್ಯಾಂಡಲ್ ಆದ್ರೆ ಮಾತ್ರ ತಗೊಳತ್ತೀರಿ, ಇಲ್ಲ ಅಂದ್ರೆ ಇಲ್ವೇ ಇಲ್ಲ. ಸೊ ಇಲ್ಲೇನ್ ಮಾಡ್ದಾನ, ಎಂ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ಮೇಲೆ ಕಂಟಿನ್ಯೂಸ್ ಸೆಲ್ ಆಫ್ ಆಯ್ತು, two hundred and forty seven ವರೆಗೂ ಕಂಟಿನ್ಯೂಸ್ಲಿ ಹೋದ. ಸೊ ಈ ಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದೀನಿ ತಿಳ್ಕೊತೀನಿ. ಇವೊಂದು ನೋಡ್ಕೊಳ್ಳಿ, ಈ ಒಂದು ಮಾರ್ಕೆಟ್ ನಿಮ್ಗೆ ರೆಸಿಸ್ಟೆನ್ಸ್ ಬ್ರೇಕ್ಔಟ್ ಕೊಟ್ರು ಈ ರೀತಿ ಕೊಡ್ತಾನೆ, ಈ ರೀತಿ ಮಾಡ್ತಾನೆ. ಇದೇ ನಮ್ಮ ಎಂತೀವಿ ಸರ್, ಫೇಕ್ ಅಂತೀವಿ. ಸೊ ಇವತ್ತು ಇಷ್ಟೆಲ್ಲ ಸೆಲ್ಲರ್ಸ್ ಇಲ್ಲಿ ಕುತ್ಕೊಂಡದ ಡೆಫಿನೆಟ್ಲಿ ಮಾರ್ಕೆಟ್ ನ ಮತ್ತೆ ಕೆಳಗಡೆ ಎಳ್ಕೊಂಡು ಬರುವ ಸ್ಥಿತಿನ ನಿರ್ಮಾಣ ಮಾಡ್ಕೋಬಹುದು. ಸೊ ಇನ್ ಕೇಸ್ ಏನಾದ್ರು ನೀವು ಲಾಜಿಕಲ್ ಎರಡ್ನೂರ ಐವತ್ತಾರು ಐವತ್ತೇಳು ಹತ್ರ ಏನಾದ್ರು ಕಾಲ್ ರೈಟಿಂಗ್ ಮಾಡಿದ್ರೆ ಇದ್ರೊಳಗೆ ಕೂಡ ಈಸಿ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. ಎನಿವೆ, ಇಲ್ಲಿ ನಾವು ಕ್ಲಿಯರ್ ಆಗಿ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡಿದೀವಿ. ಇಂಡೆಕ್ಸ್ ಅನಾಲಿಸಿಸ್, ಸ್ಟಾಕ್ ಅನಾಲಿಸಿಸ್ ಕೂಡ ಡೆಫಿನೆಟ್ಲಿ ಚೇಂಜಸ್ ಅಂತೂ ಇದ್ದೇ ಇರುತ್ತೆ. ಅದನ್ನ ನಾಳೆಯಿಂದ ಲೈವ್ ಅಲ್ಲಿ ಬತ್ಕೊಂಡು ಕುತ್ಕೊಂಡು ಎಲ್ಲೇನ್ ಡಿಸ್ಕಷನ್ ಎಲ್ಲವನ್ನ ಮುಗಿಸ್ಕೊಂಡ್ಬಿಡೋಣ. ಅಂಡ್ ಕ್ಲಾಸಸ್ ನಾಳೆಯಿಂದ ಶುರು ಆಗ್ತಾ ಇದೆ ಅನ್ನೋದ್ ಬಗ್ಗೆ ಆಲ್ರೆಡಿ ಹೇಳಿಬಿಟ್ಟಿದೀನಿ. ಅಂಡ್ ಜಾಸ್ತಿ ಜನರಿಗೆ ನಾನು ಯಾರಿಗೂ ಫೋರ್ಸ್ ಮಾಡಲ್ಲ, because ನಾವು ಟ್ರೇಡಿಂಗ್ ಇಂದ ಇನ್ಕಮ್ ಮಾಡ್ಕೋತೀವಿ, not from the class income. So syllabus copy detail ಆಗಿದೆ, ಓದ್ಕೊಳ್ರಿ. ಇದಾದ ಮೇಲೆ ನೆಕ್ಸ್ಟ್ ಬ್ಯಾಚ್ ಕಾಣ್ತೀರಿ in January twenty twenty six. Look, in case interest ಇದ್ರೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.